ಹಾಯ್ ಹಲೋ ಎಲ್ಲರಿಗೂ ಜೆ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಜವಾಹರ ನವೋದಯ ವಿದ್ಯಾಲಯ ಇದಕ್ಕೆ ಪ್ರವೇಶ ಪರೀಕ್ಷೆ ನಡೆಯುತ್ತೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ತರಗತಿ ಆರು ಈ ಒಂದು ತರಗತಿಗೆ ನಾವು ಪ್ರವೇಶವನ್ನು ಪಡಿಬೇಕಾದ್ರೆ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ನಾವು ಹೆಚ್ಚಿನ ಅಂಕಗಳನ್ನು ಗಳಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನಾನು ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಮೊದಲನೇದಾಗಿ ಈ navodaya ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಏನೇನಿರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಇದನ್ನು ತಿಳ್ಕೊಂಡ್ರೆ ನಾವು ಎಕ್ಸಾಮಲ್ಲಿ ಏಯ್ಟಿ ಪರ್ಸೆಂಟ್ ನಾವು ಸಾಧಿಸಿದಾಗೆ, ಅಂದರೆ ಜಯವನ್ನು ಸಾಧಿಸಿದಾಗೆ. ಹಾಗಾಗಿ ನಾವು ಮೊದಲನೇದಾಗಿ ಇಲ್ಲಿ ಏನೇನು ಸಿಲೆಬಸ್ ಇದೆ ಅದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದು ಅತಿ ಮುಖ್ಯವಾಗಿರುತ್ತೆ. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ. ಆ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾವು ಏನೇನು ಡಿಸ್ಕಷನ್ ಮಾಡ್ತೀವಿ, ಪ್ರಮುಖವಾಗಿ ಸೆಕ್ಷನ್ಸ್ ಇದೆ, ಅಂದರೆ ವಿಭಾಗಗಳಿರುತ್ತೆ. ಆ ವಿಭಾಗಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದಕ್ಕೂ ಬೇರೆ ಬೇರೆ ಉಪ ಭಾಗಗಳಿರುತ್ತೆ. ಆ ಒಂದು ಹೆಡ್ಡಿಂಗಲ್ಲೇ ನಮಗೆ ನಮ್ಮ ಕ್ವಶನ್ಸನ್ನು ಕೇಳ್ತಾ ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರತಿಯೊಂದು ವಿಭಾಗಕ್ಕೂ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಲಿದ್ದೇನೆ. ಆ ವಿಡಿಯೋಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಿಮ್ಮ ಪರೀಕ್ಷೆಗೆ ಇದು ತುಂಬ ನೆರವಾಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡ್ದಲೇ ನೀವು ಪ್ರತಿದಿನ ಈ ಒಂದು navodaya ಪರೀಕ್ಷೆಗೆ ಒಂದು ಗಂಟೆ ನೀವು ಮೀಸಲಿಡಿ. ಜೊತೆಗೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನೀವು ಬೇಗ ಈ ಒಂದು ಎಕ್ಸಾಮ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ನೀವು ಆ navodaya ಶಾಲೆಯಲ್ಲಿ ಒಂದು ಸೀಟನ್ನು ಗಿಟ್ಟಿಸ್ಕೋಬೋದು. ಹಾಗಾಗಿ ಬನ್ನಿ ನಾವು ವಿಡಿಯೋನ ಶುರು ಮಾಡೋಣ. ನೋಡಿ, ಇದರಲ್ಲಿ ಈ ಕ್ವಶನ್ ಪೇಪರಲ್ಲಿ ಏನಾಗಿರುತ್ತೆ ಅಂದರೆ ಅತಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ವಿಭಾಗಗಳಿರುತ್ತೆ.
ಈ ಸೆಕ್ಷನ್ಸ್ ಅಂದರೆ ವಿಭಾಗಗಳಿರುತ್ತೆ. ಎಷ್ಟು ವಿಭಾಗಗಳಿರುತ್ತೆ ಅಂದರೆ ಮೂರು ವಿಭಾಗಗಳಿರುತ್ತೆ. ಮೊದಲನೇ ಸೆಕ್ಷನ್ನಲ್ಲಿ mental ability ಟೆಸ್ಟ್ ಅಂತ ಕರಿತೀವಿ. ಅದನ್ನು ಕನ್ನಡದಲ್ಲಿ ನಾವು ವಿಭಾಗ ವಿಭಾಗ ಒಂದು ಬುದ್ಧಿ ಸಾಮರ್ಥ್ಯದ ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ಸುಮಾರು ನಲವತ್ತರಿಂದ ಐವತ್ತು ಕ್ವಶನ್ಸ್ ಇರುತ್ತೆ. ಒಂದೊಂದು ಸತಿ ಇದು ಚೇಂಜಸ್ ಆಗುತ್ತೆ. ಈಗ ಸಾಮಾನ್ಯವಾಗಿ ಐವತ್ತು ಕ್ವಶನ್ಸ್ ಇರುತ್ತೆ, ಐವತ್ತು ಮಾರ್ಕ್ಸ್ ಇರುತ್ತೆ ಇದು. ಅದೇ ರೀತಿ ಸೆಕ್ಷನ್ ಎರಡರಲ್ಲಿ ಗಣಿತ ಪರೀಕ್ಷೆ ಅಂದರೆ ಅರ್ಥಮೆಟಿಕ್ ಟೆಸ್ಟ್ ಇರುತ್ತೆ. ಇದರಲ್ಲಿ ಇಪ್ಪತ್ತು ಕ್ವಶನ್ಸ್ ಇರುತ್ತೆ. ಒಂದೊಂದು ಕ್ವಶನ್ ಪೇಪರಲ್ಲಿ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ. ಈ ಒಂದು ಸೆಕ್ಷನ್ನು ಈ ಥರ ಇರುತ್ತೆ. ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಿದ್ದೇ ಕ್ವಶನ್ಸು ಇದರಲ್ಲಿರುತ್ತೆ. ನೆಕ್ಸ್ಟ್ ಸೆಕ್ಷನ್ ತ್ರೀನಲ್ಲಿ ಅಂದರೆ ಇಲ್ಲಿ ನಮಗೆ ಲ್ಯಾಂಗ್ವೇಜ್ ಟೆಸ್ಟ್, ಇಲ್ಲಿ ನಮಗೆ ಮೂರರಿಂದ ಐದು ಪ್ಯಾಸೇಜ್ಗಳನ್ನು ಕೊಡ್ತಾರೆ. ವಾಕ್ಯವೃಂದ ಅಂತ ಕರಿತೀವಿ, ವಾಕ್ಯ ವೃಂದ ಅಂತಲೂ ಕೂಡ ಕರಿತೀವಿ. ಈ ವಾಕ್ಯವೃಂದದಲ್ಲಿ ನಮಗೆ ಮೂರು ಅಥವಾ ನಾಲ್ಕು ಅಥವಾ ಐದು, ಒಂದೊಂದು ಪರೀಕ್ಷೆಯಲ್ಲಿ ಮೂರಿರುತ್ತೆ, ಒಂದೊಂದು ಪರೀಕ್ಷೆಯಲ್ಲಿ ನಾಲ್ಕಿರುತ್ತೆ, ಒಂದೊಂದು ಪರೀಕ್ಷೆಯಲ್ಲಿ ಐದಿದೆ. ಅಂದರೆ ಬೇರೆ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಇದರಲ್ಲಿ ವೇರಿಯೇಷನ್ ಇದೆ. ಅದು ಎಷ್ಟೇ ಕೊಟ್ಟಿದ್ರೂ ಕೂಡ ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಅಂಕಗಳಿರುತ್ತೆ. ಒಂದೊಂದು ಸತಿ ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಅಂಕಗಳನ್ನು ಕೊಟ್ಟಿರ್ತಾರೆ. ಒಟ್ಟು ನಿಮಗೆ ನೂರು ಅಂಕಗಳಿಗೆ ಈ ಎಕ್ಸಾಮ್ ನಡೆಯುತ್ತೆ. ನೀವು ಈ ಮೂರೂ ವಿಭಾಗಗಳಲ್ಲಿ ಏನು ಮಾಡಬೇಕಾಗುತ್ತೆ, ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಒಂದು ವಿಭಾಗ ಅಟೆಂಡ್ ಮಾಡಿ ಇನ್ನೊಂದು ವಿಭಾಗ ಬಿಟ್ಟು ನೀವು ಬಿಟ್ಟರೆ ಈ ಎಕ್ಸಾಮ್ನಲ್ಲಿ ನೀವು ಯಶಸ್ಸನ್ನು ಗಳಿಸೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಮೂರು ವಿಭಾಗಗಳಲ್ಲಿ ನಾವು ಅಂಕಗಳನ್ನು ಪಡೆದು ವೆರಿ ಇಂಪಾರ್ಟೆಂಟು, ಇದನ್ನು ನೀವು ಗಮನದಲ್ಲಿಟ್ಕೋಬೇಕು. ಮೊದಲನೇ ವಿಭಾಗ ಬುದ್ಧಿ ಸಾಮರ್ಥ್ಯದ ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ವಿಭಾಗ ಒಂದು. ಇದರಲ್ಲಿ ಸುಮಾರು ಎಂಟರಿಂದ ಹತ್ತು ಭಾಗಗಳಿರುತ್ತೆ. ಅದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಅರ್ಥಮೆಟಿಕ್ ಟೆಸ್ಟಲ್ಲಿ ಅಂದರೆ ಗಣಿತದಲ್ಲಿ ಅಲ್ಲೂ ಕೂಡ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ. ಗಣಿತಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ನೀವೇನು ಇದುವರೆಗೂ ಒಂದರಿಂದ ಐದನೇ ತರಗತಿವರೆಗೂ ಗಣಿತದಲ್ಲಿ ಏನು ಬೇಸಿಕ್ಕನ್ನು ಕಲ್ತಿದ್ದೀರಾ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ. ಅದೇ ರೀತಿ ಸೆಕ್ಷನ್ ಮೂರರಲ್ಲಿ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ಇಲ್ಲಿ ಭಾಷಾ ಪರೀಕ್ಷೆಯನ್ನು ಮಾಡ್ತಾರೆ. ನಿಮಗೆ ಏನು ಮಾತೃಭಾಷೆ ಯಾವುದಿರುತ್ತೆ, ಕನ್ನಡ, ಇಂಗ್ಲೀಷು, ನೀವು ಯಾವುದು ಮಾತೃಭಾಷೆಯನ್ನಾದರೂ ಇಲ್ಲಿ ಪಡಿಬೋ ಇಲ್ಲಿ ನೀವು ಎಕ್ಸಾಮನ್ನು ಯಾವ ಭಾಷೆಯಲ್ಲಿ ತಗೋತೀರೋ ಅದರ ಆಧಾರದ ಮೇಲೆ ಇಂಗ್ಲೀಷ್ ಮೀಡಿಯಮ್ ತೊಗೊಂಡ್ರೆ ಇಂಗ್ಲೀಷು ಪ್ಯಾಸೇಜ್ ಇರುತ್ತೆ, ಕನ್ನಡ ಮೀಡಿಯಮಲ್ಲಿ ತೊಗೊಂಡ್ರೆ ಕನ್ನಡ ಪ್ಯಾಸೇಜ್ ಇರುತ್ತೆ. ಈಗ ನಾವು ಅನಾಲಿಸಿಸ್ ಮಾಡ್ತಾ ಹೋದರೆ mental ability ಟೆಸ್ಟು ಬುದ್ಧಿ ಸಾಮರ್ಥ್ಯದ ಪ್ರಶ್ನೆಗಳು ಐವತ್ತು ಕ್ವಶನ್ಸ್ ಇರುತ್ತೆ, ಐವತ್ತು ಅಂಕಗಳು.
ಒಂದೊಂದು ಸತಿ ನಲವತ್ತು ಪ್ರಶ್ನೆಗಳಿರುತ್ತೆ, ಐವತ್ತು ಅಂಕಗಳಿರುತ್ತೆ. ಇದು ವೇರಿಯೇಷನ್ ಆಗ್ತಿರುತ್ತೆ. ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. ಇಲ್ಲಿ ಏನೇನಿರುತ್ತೆ ಅದನ್ನು ನಾವು ಗಮನಿಸಬೇಕಾಗುತ್ತೆ. ಈ ಮೆಂಟಲ್ ಎಬಿಲಿಟಿಗೆ ಟೆಸ್ಟಿಗೆ ಅಂದರೆ ಬುದ್ಧಿ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ಪಟ್ಟಿಯನ್ನು ಮಾಡಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿರುತ್ತೆ. ಅಂದರೆ ಇದುವರೆಗೂ ಎಷ್ಟು ಎಕ್ಸಾಮ್ ನಡೆದಿವೆ ಅಷ್ಟು ಎಕ್ಸಾಮ್ಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಗಮನಿಸಿದಾಗ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಅಂದರೆ ಇವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅವರು ಕೇಳ್ತಾ ಹೋಗ್ತಾರೆ. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ನಾವು ಹೆಚ್ಚು ಕಲಿತಾ ಹೋಗಬೇಕಾಗುತ್ತೆ. ಮೊದಲನೇದಾಗಿ ನಾವಿಲ್ಲಿ ಅವರು ಕೊಡ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂದರೆ ಆಡ್ ಮ್ಯಾನ್ ಔಟ್ ಅಂತ ಒಂದು, ಅದೇ ರೀತಿ ಫಿಗರ್ ಮ್ಯಾಚಿಂಗ್ ಮಾಡಬೇಕು, ಪ್ಯಾಟರ್ನ್ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು, ಅದೇ ರೀತಿ ಚಿತ್ರಗಳ ಸರಣಿ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು, ಮತ್ತು ಅನಲಾಗಿ ಅಂತ ಬರುತ್ತೆ, ಅದು ನೀವು ನಾವು ಅದನ್ನು ಮುಂದೆ ಕಲಿತಾ ಹೋಗೋಣ. ಅದೇ ರೀತಿ ಜೊಮೆಟ್ರಿಕಲ್ ಫಿಗರ್ಸ್ ಕಂಪ್ಲೀಷನ್ ಇರುತ್ತೆ, ಮಿರರ್ ಇಮೇಜ್ ಅಂತ ಇರುತ್ತೆ, ಆಮೇಲೆ ಪಂಚ್ಡ್ ಹೋಲ್ ಪ್ಯಾಟರ್ನ್ ಅಂತ ಇರುತ್ತೆ, ಅದನ್ನು ನಾವಿಲ್ಲಿ ಕಲಿತಾ ಹೋಗೋಣ. ಅದೇ ರೀತಿ ಸ್ಪೇಸ್ ವಿಜುವಲೈಸೇಷನ್ನು, ಎಂಬೆಡೆಡ್ ಫಿಗರ್, ಇದೇ ಇದನ್ನೇ ನಾವು ಕನ್ನಡದಲ್ಲಿ ಇಷ್ಟು ಈ ಈ ಎಲ್ಲ ಕ್ವಶನ್ಸನ್ನು ಕೂಡ ಇಂಗ್ಲೀಷಲ್ಲೂ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಎರಡು ರೀತಿಯಲ್ಲೂ ನಾವು ಕಲಿತಾ ಹೋಗೋಣ. ನೋಡಿ, ಭಿನ್ನತೆಯ ಪ್ರಶ್ನೆಗಳಿರುತ್ತೆ, ಅದಾದಮೇಲೆ ಸಮರೂಪತ್ವದ ಪ್ರಶ್ನೆಗಳು, ಅದೇ ರೀತಿ ಅಪೂರ್ಣ ಆಕೃತಿಯ ಪ್ರಶ್ನೆಗಳಿರುತ್ತೆ, ಆಮೇಲೆ ಕ್ರಮಬದ್ಧತೆಯ ಪ್ರಶ್ನೆಗಳು, ಸಂಬಂಧ ರೂಪದ ಪ್ರಶ್ನೆಗಳು, ಜಾಮಿತಿಯ ಚಿತ್ರಗಳನ್ನು ಪೂರ್ಣಗೊಳಿಸ್ತಕ್ಕಂಥ ಪ್ರಶ್ನೆಗಳು ನಮಗೆ ಈ ಒಂದು ಬುದ್ಧಿ ಸಾಮರ್ಥ್ಯ ಪರೀಕ್ಷೆ ಏನಿದೆ ಅದರಲ್ಲಿ ಕೇಳ್ತಾ ಹೋಗ್ತಾರೆ. ಅದಾದಮೇಲೆ ನಂಬರ್ ಸಿಸ್ಟಮ್ ವೆರಿ ಇಂಪಾರ್ಟೆಂಟು. ಈ ನಂಬರ್ ಸಿಸ್ಟಮ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ. ಅರ್ಥಮೆಟಿಕ್ ಟೆಸ್ಟಲ್ಲಿ ಗಣಿತದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಇದು ಎರಡನೇ ಸೆಕ್ಷನ್ನು. ಈ ಸೆಕ್ಷನ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಸ್ ಇರ್ತವೆ, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಒಂದು ಇದು ವೇರಿಯೇಷನ್ ಆಗ್ತಿರುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಸು ಬರ್ತಕ್ಕಂಥದ್ದು ವೇರಿಯೇಷನ್ ಆಗ್ತಿರುತ್ತೆ. ವೆರಿ ಇಂಪಾರ್ಟೆಂಟಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನಂಬರ್ ಸಿಸ್ಟಮ್, ನಂಬರ್ ಅಂತ ಮತ್ತು ನ್ಯೂಮರಿಕ್ ಸಿಸ್ಟಮು, ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿ ಏನಿದೆ ಅದನ್ನು ನಾವು ಗಮನಿಸಬೇಕಾಗುತ್ತೆ. ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಮೂಲಭೂತ ಕ್ರಿಯೆಗಳು, ಕೂಡುವುದು, ಕಳೆಯುವುದು, ಗುಣಿಸೋದು, ಭಾಗಿಸೋದು ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಭಿನ್ನರಾಶಿ ಫ್ರ್ಯಾಕ್ಷನಲ್ ನಂಬರ್ಸು ಮತ್ತು ಫಂಡಮೆಂಟಲ್ ಆಪರೇಷನ್ಸ್, ಅದಕ್ಕೆ ನಾವು ನಾವು ಭಿನ್ನರಾಶಿಗಳಲ್ಲಿ ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು ಏನು ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಅದೇ ರೀತಿ ಭಾಜ್ಯ ಅವಿಭಾಜ್ಯ ಸಂಖ್ಯೆಗಳು, ಅವುಗಳ ಸಂಬಂಧಪಟ್ಟಂತೆ ಅವುಗಳಲ್ಲಿ ಇರ್ತಕ್ಕಂಥ ಪ್ರಾಪರ್ಟೀಸ್ ಏನು, ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ರೂಢಿ ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ. L C M H C M ಇರುತ್ತೆ, ಲಾಸ ಮತ್ತು ಮಾಸಾಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರುತ್ತೆ. ಅದೇ ರೀತಿ ಸ್ಕ್ವಯರ್ ಮತ್ತು ಸ್ಕ್ವಯರ್ ರೂಟು, ಕ್ಯೂಬು ಮತ್ತು ಕ್ಯೂಬ್ ರೂಟಿಗೆ ಸಂಬಂಧಪಟ್ಟಿದ್ದು, ಮೆಜರ್ಮೆಂಟು, ಅಪ್ರಾಕ್ಸಿಮೇಷನ್ ಇರುತ್ತೆ. ಆಮೇಲೆ ನ್ಯೂಮೆರಿಕಲ್ ಎಕ್ಸ್ಪ್ರೆಷನ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ. Two x plus three is equal to zero, ಈ ಥರದ ಪ್ರಶ್ನೆಗಳು ನೀವೆಲ್ಲ ಗಮನಿಸಿರ್ತೀರಿ, ಈ ಥರದ್ದೆಲ್ಲ ಇರುತ್ತೆ. ಲಾಸ ಮತ್ತು ಮಾಸಾಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಗಣಿತದಲ್ಲಿ ಬರ್ತದೆ. ಅದಕ್ಕೆ ಅದಾದಮೇಲೆ ಇನ್ನೂ ಹೆಚ್ಚಿನ ಅಂಶಗಳನ್ನು ಗಮನಿಸೋದಾದರೆ ಈ ಅರ್ಥಮೆಟಿಕ್ ಟೆಸ್ಟಲ್ಲಿ ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಏನು ಕೇಳ್ತಾರೆ ಅಂದರೆ ಅವರೇಜ್, ಅಂದರೆ ನಾವು ಸರಾಸರಿಯನ್ನು ಏನು ಕಂಡುಹಿಡ್ತೀವಿ ಅದಕ್ಕೆ ಸಂಬಂಧಪಟ್ಟದ್ದು, ಶೇಕಡ ಪರ್ಸೆಂಟೇಜು ಮತ್ತು ಅದರ ಅಪ್ಲಿಕೇಶನ್ಗಳನ್ನು ಕೇಳ್ತಾರೆ. ಅದೇ ರೀತಿ ಪ್ರಾಫಿಟ್ಟು ಲಾಸು, ಲಾಭ ನಷ್ಟ, ಅದಾದಮೇಲೆ ಸರಳ ಬಡ್ಡಿ, ಸಿಂಪಲ್ ಇಂಟ್ರೆಸ್ಟು, ರೇಷಿಯೋ ಪ್ರಪೋರ್ಷನ್ನು, ಮತ್ತು ಸಮಯ ವೇಗ ದೂರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಅದೇ ರೀತಿ ಸುತ್ತಳತೆ, ವಿಸ್ತೀರ್ಣ, ಘನಫಲಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಅಂಕಿಅಂಶಗಳು, ಡೇಟಾ ಇಂಟರ್ಪ್ರಿಟೇಷನ್ ನಾವು ಏನು ಮಾಡ್ತೀವಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇಲ್ಲಿ ಬರ್ತದೆ. ಇವುಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಒಂದೊಂದು ಏನಿಲ್ಲಿ ನಾವು ಗುರುತು ಮಾಡಿದ್ದೀವಿ. ಉದಾಹರಣೆಗೆ ನಾವೀಗ ಶೇಕಡ ಮತ್ತು ಅನ್ವಯಗಳಿಗೆ ಸಂಬಂಧಪಟ್ಟಂತೆ ಈ ಹಳೆಯ ಪ್ರಶ್ನೆ ಪತ್ರಿಕೆಗಳೇನಿದೆ ಅವುಗಳು ಯಾವ ರೀತಿ ಪ್ರಶ್ನೆ ಕೇಳಿದರು, ನಾವು ಯಾವ ರೀತಿ ಅವುಗಳನ್ನ ಸುಲಭವಾಗಿ ಸಾಲ್ವ್ ಮಾಡ್ಬೋದು, ಆ ಥರದ್ದು ಪ್ರಶ್ನೆಗಳನ್ನು ನೋಡ್ತಾ ಹೋಗ್ತೀವಿ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಭಾಗಕ್ಕೆ ಅಂದರೆ ಒಂದೊಂದು ಸಿಲಬಸ್ಸಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೀನಿ. ಇದು ನಿಮಗೆ ಸಿಲಬಸ್ ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ. ಇದು ನಾವು ತಿಳ್ಕೊಂಡಿರ್ಬೇಕು ಏನೇನಿರುತ್ತೆ ನಮ್ಮ ಈ ಒಂದು ಇದರಲ್ಲಿ navodaya ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ. ಅದೇ ರೀತಿ ವರ್ಗ ಮತ್ತು ವರ್ಗಮೂಲ, ಘನ ಮತ್ತು ಘನಮೂಲಕ್ಕೆ ಸಂಬಂಧಪಟ್ಟಿದ್ದು, ಅನುಪಾತ, ಸಮಾನುಪಾತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಅದಾದಮೇಲೆ ಸೆಕ್ಷನ್ ಮೂರು, ಈ ಒಂದು ಸೆಕ್ಷನ್ ಮೂರರಲ್ಲಿ ನಮಗೆ ಲ್ಯಾಂಗ್ವೇಜ್ ಟೆಸ್ಟು, ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರುತ್ತೆ. ಏನಿರುತ್ತೆ ಇದರಲ್ಲಿ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಸು, ಇದು ವೇರಿಯೇಷನ್ ಆಗುತ್ತೆ. ಒಂದೊಂದು ಸತಿ ಇಪ್ಪತ್ತು ಕ್ವಶನ್ ಕೊಟ್ಟಿರ್ತಾರೆ, ಒಂದೊಂದು ಸತಿ ಇಪ್ಪತ್ತೈದು ಕ್ವಶನ್ಸ್ ಕೊಟ್ಟಿರ್ತಾರೆ. ಆ ಮಾರ್ಕ್ಸ್ ಮಾತ್ರ ಇಪ್ಪತ್ತೈದೇನೆ. ಒಟ್ಟು ನೂರು ಮಾರ್ಕ್ಸ್ಗಿರುತ್ತೆ. ಫಸ್ಟು ಮೆಂಟಲ್ ಎಬಿಲಿಟಿಗೆ ಐವತ್ತು ಪ್ಲಸ್ maths ಗೆ ಇಪ್ಪತ್ತೈದು ಪ್ಲಸ್ ಭಾಷಾ ಸಾಮರ್ಥ್ಯಕ್ಕೆ ಇಪ್ಪತ್ತೈದು, ಒಟ್ಟು ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆಯುತ್ತೆ. ಈ ಒಂದು ಭಾಷಾ ಲ್ಯಾಂಗ್ವೇಜ್ ಟೆಸ್ಟಿಗೆ ಸಂಬಂಧಪಟ್ಟಂತೆ ಇಲ್ಲಿ ರೀಡಿಂಗ್ ಕಾಂಪ್ರಿಹೆನ್ಷನ್ ಅಂದರೆ ಓದಿನ ಗ್ರಹಿಕೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಮಾಪನ ಮಾಡೋದಕ್ಕೆ ಈ ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಇದರಲ್ಲಿ ನಮಗೆ ಗದ್ಯ ಭಾಗ ಅಥವಾ ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಎಷ್ಟನ್ನು ಕೊಟ್ಟಿರ್ತಾರೆ? ಮೂರರಿಂದ ನಾಲ್ಕು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಒಂದೊಂದು ಸತಿ ಮೂರು ಕೊಟ್ಟಿರ್ತಾರೆ, ಒಂದೊಂದು ಸತಿ ನಾಲ್ಕು ಕೊಟ್ಟಿರ್ತಾರೆ, ಒಂದೊಂದು ಸತಿ ಐದು ಪ್ಯಾಸೇಜ್ಗಳನ್ನು ಕೊಟ್ಟಿರೋದು ಇದೆ. ಇದರಲ್ಲಿ ಅವರು ಸಿನ್ನೋನಿಮ್ಸ್, ಆ್ಯಂಟೋನಿಮ್ಸ್ ಕೇಳ್ತಾರೆ. ಪಾರ್ಟ್ಸ್ ಆಫ್ ಸ್ಪೀಚಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರುತ್ತೆ. ಇನ್ನು ನಮಗೆ ಕನ್ನಡದಲ್ಲಿ ಕನ್ನಡ ಗ್ರಾಮರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರುತ್ತೆ. ಅರ್ಥ, ಯಾವುದೋ ಒಂದು ಕಠಿಣ ಪದಗಳ ಅರ್ಥ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಸಮಾನಾರ್ಥಕ ಪದಗಳಿರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರುತ್ತೆ. ಮತ್ತು ಈ ಆ ಒಂದು ಪ್ಯಾಸೇಜ್ ಓದಿ ಆ ಪ್ಯಾಸೇಜಿಗೆ ಏನನ್ನು ಹೇಳ್ತಿದೆ, ಈ ಒಂದು ಪ್ಯಾಸೇಜ್ಗೆ ನೀವು ಹೆಸರನ್ನು ಕೊಡಿ ಅನ್ನೋದು ಪ್ರಶ್ನೆಗಳನ್ನು ಕೇಳ್ತಾರೆ. ಈ ರೀತಿ ವಿರುದ್ಧ ಪದಗಳಿರುತ್ತೆ, ಅದೇ ರೀತಿ ಸಮಾನಾರ್ಥಕ ಪದಗಳಿರುತ್ತೆ. ಈ ಥರ ಇರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ. ಅದನ್ನು ನಾವು ಹೆಚ್ಚು ತಿಳ್ಕೊತಾ ಹೋಗೋಣ ಮುಂದೆ ವಿಡಿಯೋದಲ್ಲಿ. ನಾನು ನಿಮಗೆಲ್ಲದೂ ಕೂಡ ಪ್ರತಿಯೊಂದು ಏನು ವಿಭಾಗಗಳಿದೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಡಿಸ್ಕಷನ್ ಮಾಡ್ತಾ ತಿಳ್ಕೊತಾ ಹೋಗೋಣ. ಇದು ಕೇವಲ ನಿಮಗೆ ಸಿಲೆಬಸ್ಸನ್ನು ಪರಿಚಯ ಮಾಡ್ತಕ್ಕಂಥ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಾವು ಮೇಯ್ನು mental ability ಟೆಸ್ಟ್ ಭಾಗ ಎರಡರಲ್ಲಿ mental ability ಟೆಸ್ಟಿಗೆ ಸಂಬಂಧಪಟ್ಟಂಥ ಮೊದಲನೇ ವಿಡಿಯೋ. ಇದರಲ್ಲಿ ನಾವು ಮೆಂಟಲ್ ಎಬಿಲಿಟಿಗೆ ಸಂಬಂಧ ಟೆಸ್ಟಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ನೋಡಿ, ಇದರಲ್ಲಿ ನಾವು ಆಡ್ ಮ್ಯಾನ್ ಔಟ್ ಈ ಮೊದಲನೇ ಆಪ್ಷನ್ ಏನಿದೆ, ಭಿನ್ನತೆಯ ಪ್ರಶ್ನೆಗಳು, ಫಿಗರ್ ಮ್ಯಾಚಿಂಗ್ ಪ್ರಶ್ನೆಗಳು ಯಾವ ಬರ್ತವೆ, ಇವುಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದು ಭಿನ್ನತೆಯ ಪ್ರಶ್ನೆಗಳು ಯಾವ ರೀತಿ ನಾವು ಅವುಗಳನ್ನು ಗುರುತಿಸಬೇಕು ಅನ್ನೋ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಮತ್ತು ನಿಮಗೆ ನಮ್ಮ ಕಡೆಯಿಂದ ಏನು ಕ್ವಶನ್ ಪೇಪರ್ಗಳು, ಮಾಡೆಲ್ ಕ್ವಶನ್ ಪೇಪರ್ಗಳು ನಾವು ಇನ್ನು ಎಕ್ಸಾಮ್ ಇನ್ನೊಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಐತೆ ಅನ್ನೋಂಗೆ ನಾವು ಕೊಡ್ತಾ ಹೋಗ್ತೀವಿ. ಹಾಗಾಗಿ ನೀವೇನು ಮಾಡಬೇಕು, ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆದರೆ ನಿಮಗೆ ನಾವು ಮಾಡೆಲ್ ಕ್ವಶನ್ ಪೇಪರ್ಸುನ ಇಲ್ಲಿ ನಾವು ಸಪ್ಲೈ ಮಾಡ್ತೀವಿ. ನೀವು ಅದನ್ನು ಬಳಸ್ಕೊಂಡು ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ನು ಕೂಡ ಮಾಡ್ಬೋದು. ಹಲವಾರು ಕಾರ್ಯಕ್ರಮಗಳನ್ನು ನಾವು ಈ ವಿಡಿಯೋದಲ್ಲೂ ತಿಳಿಸ್ತಾ ಹೋಗ್ತೀವಿ. ದಯಮಾಡಿ ಈ ಡಿಸ್ಕ್ರಿಪ್ಷನಲ್ಲಿ ನಾನು ಕೆಳಗಡೆ ಕೊಟ್ಟಿದ್ದೀನಿ, ಅದರಲ್ಲಿ ನೀವು ನನ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಜೊತೆಗೆ ಒಂದು ಬ್ಲಾಗ್ ಇದೆ ಕನ್ನಡ ಈ ಶಿಕ್ಷಕ ಅಂತ, ಅದರಲ್ಲೂ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ನೀವು ಅದರಲ್ಲಿ ಜಾಯಿನ್ ಆಗಿ ನಾವು ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ನೀವು ಪಡೀತಾ ನಿಮ್ಮ ಎಕ್ಸಾಮ್ಗೆ ಸಹಾಯ ಆಗುತ್ತೆ. ಇದಿಷ್ಟು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂಥ ಮಾಹಿತಿ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.